ರಾಜ್ಯ ಹಾಗೇನೆ ಕೇಂದ್ರದ ನಡುವೆ ನಬಾರ್ಡ್ ಸಾಲದ ಸಮರ ಮುಂದುವರೆದಿದೆ. ಕೇಂದ್ರದ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಗುಡುಗಿದ್ದಾರೆ. News18 Kannada ರೈಸಿಂಗ್ ಕರ್ನಾಟಕ ಕಾರ್ಯಕ್ರಮದಲ್ಲಿ ಕಿಡಿಕಾರಿದ್ದಾರೆ. ತೆರಿಗೆ ವಿಷಯದಲ್ಲಿ ತಾರತಮ್ಯವನ್ನ ಕರ್ನಾಟಕ ರಾಜ್ಯಕ್ಕೆ ಮಾಡಿದ್ದಾಯ್ತು ಕೇಂದ್ರ ಸರ್ಕಾರ. ಈಗ ನಬಾರ್ಡ್ನ ಸಾಲದ ವಿಷಯದಲ್ಲೂ ಕೂಡ ತಾರತಮ್ಯವನ್ನ ತೋರಿಸ್ತಾ ಇದೆ. ನಬಾರ್ಡ್ ಪ್ರತಿ ವರ್ಷ 5,600 ಕೋಟಿ ಸಾಲ ಕೊಡ್ತಾ ಇತ್ತು. ಈ ಬಾರಿ ಕೇವಲ 2,340 ಕೋಟಿ ಮಾತ್ರ ಕೊಡ್ತಾ ಇದ್ದಾರೆ. ಇದು ಕೇಂದ್ರದ ಕೈವಾಡ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಆರೋಪವನ್ನ ಮಾಡಿದ್ದಾರೆ. ನಮ್ಮ ತೆರಿಗೆ ಪಾಲನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಸೊ ಈ ನಿಟ್ಟಲ್ಲಿ ಬಿಜೆಪಿ ಸಂಸದರು ಪ್ರಧಾನಿ ಹತ್ರ ಹೋಗಿ ಯಾಕೆ ಕೇಳ್ತಾ ಇಲ್ಲ, ನಮ್ಮ ರಾಜ್ಯಕ್ಕೆ ಪದೇ ಪದೇ ಅನ್ಯಾಯ ಆಗ್ತಾ ಇದೆ, ಇಲ್ಲಿ ಮಲತಾಯಿ ಧೋರಣೆಯನ್ನ ಅನುಸರಿಸ್ತಾ ಇದ್ರು, ಯಾಕೆ ಇವರು ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ ರಾಜ್ಯ ಬಿಜೆಪಿ ಸಂಸದರ ಬಗ್ಗೆನೂ ಕೂಡ ಸಿದ್ದರಾಮಯ್ಯ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಹೋದ್ ಸಾರಿ ನಬಾರ್ಡ್ನಿಂದ ಪುನರ್ಧನ ಕೊಡ್ತಕ್ಕಂಥದ್ದು 5,600 ಕೋಟಿ. ಎಷ್ಟು? 5,600 ಕೋಟಿ. ನಮ್ಗೆ ಈ ವರ್ಷ ನಿಗದಿ ಮಾಡಿದ್ದೇವೆ, ಎಷ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ ನಬಾರ್ಡ್ನವರು ಅಂದರೆ 2,340 ಕೋಟಿ. ಎಷ್ಟು ಕಡಿಮೆ ಆಯಿತು? Not even 50%. ಇದನ್ನು ಕೇಳಿದ್ರೆ ರಾಜಕೀಯ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ನೀವು ಕೇಳಬೇಕಲ್ವಾ? ಕರ್ನಾಟಕಕ್ಕೆ ಅನ್ಯಾಯ ಆದರೆ ಕೇಳೋರು ಯಾರು? ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಕೇಳಬೇಕಾ ಬೇಡ? ನಾನು ಕೇಳೋದು ಒಂದು ಭಾಗ, ಇವ್ರದ್ದು ಕೇಳಬೇಕಲ್ವ? ಇವರು ಜನಪ್ರತಿನಿಧಿಗಳಲ್ಲ. ಸೊ ಇದನ್ನು ಕೇಳದೇನೆ ನೀವು ಕರ್ನಾಟಕಕ್ಕೆ ನ್ಯಾಯ ಸಿಕ್ಕಿದೆ ಅಂತ ನೀವು ಕೂತ್ಕೊಬಿಟ್ರೆ?
ಇದು ಸಿದ್ದರಾಮಯ್ಯ ಅವರ ಮಾತು. ಇನ್ನೊಂದ್ ಕಡೆ ನಬಾರ್ಡ್ನಿಂದ ರಾಜ್ಯಕ್ಕೆ 58% ಕಡಿಮೆ ಸಾಲದ ವಿಚಾರವಾಗಿ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸಚಿವರು ವಾಗ್ದಾಳಿಯನ್ನ ಮಾಡಿದ್ದಾರೆ. ಸಚಿವರಾಗಿರುವಂತ ಚೆಲುವರಾಯಸ್ವಾಮಿ ಹಾಗೇನೆ ಕೆಎನ್ ರಾಜಣ್ಣ ಅವರು ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸಿ ಕೆಲವೊಂದು ಅಂಕಿ ಅಂಶಗಳನ್ನ ಹೇಳೋ ಮುಖಾಂತರ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ರಾಜ್ಯಕ್ಕೆ 4ರಿಂದ 5% ಬಡ್ಡಿಯಲ್ಲಿ ನಬಾರ್ಡ್ ಹಣವನ್ನ ನೀಡಲಾಗ್ತಾ ಇತ್ತು. ಕಳೆದ ವರ್ಷ 5,400 ಕೋಟಿ ನೆರವನ್ನ ನಬಾರ್ಡ್ ಕೊಟ್ಟಿತ್ತು. ಈ ಸಲನೂ ಕೂಡ 9,162 ಕೋಟಿ ಹಣಕ್ಕೆ ರಾಜ್ಯ ಸರ್ಕಾರದಿಂದ ನಾವು ಬೇಡಿಕೆಯನ್ನ ಇಟ್ಟಿದ್ವಿ. ಆದ್ರೆ 3,200 ಕೋಟಿ ಹಣ ಕಡಿಮೆ ಕೊಟ್ಟಿದ್ದಾರೆ. ಅಲ್ಲಿಗೆ ಪರ್ಸೆಂಟೇಜ್ ವೈಸ್ ನಾವು ನೋಡೋದಾದ್ರೆ ಕೇಳಿದ್ದಕ್ಕಿಂತ ಕೊಟ್ಟಿರುವಂತ ಹಣ ಎಷ್ಟು ಕಡಿಮೆ ಆಯ್ತು ಅಂತಂದ್ರೆ 58% ಕಡಿಮೆ ಹಣವನ್ನ ಕೊಟ್ಟಿದ್ದಾರೆ. ಇದು ಕೇಂದ್ರದ ಕೈವಾಡ ಅಂತ ಹೇಳಿ ಸಚಿವರು ಗುಡುಗಿದ್ದಾರೆ. ಈ ವಿಚಾರಕ್ಕೆ ಸಿಎಂ ಹಾಗೂ ಸಹಕಾರಿ ಸಚಿವ ಕೆಎನ್ ರಾಜಣ್ಣ ಆಕ್ರೋಶಗೊಂಡು ಕೇಂದ್ರ ಸಚಿವರಿಗೆ ಪತ್ರವನ್ನು ಬರೆದಿದ್ರು.
ವರ್ಷ ಅಲ್ಪಾವಧಿ ಸಾಲದ ವಿತರಣೆಗೆ ಪೂರಕವಾಗಿ ನಾಬಾರ್ಡ್ನಿಂದ 5,600 ಕೋಟಿ ನಮಗೆ ಕೊಡ್ತಾ ಇದೆ. ಈ ವರ್ಷನೂ ಕೂಡ ನಾವು ಸುಮಾರು 9,200 ಕೋಟಿ ಹಣ ಬೇಕು ನಮಗೆ ಅಂತೇಳಿ ಎಲ್ಲ ಜಿಲ್ಲಾ ಬ್ಯಾಂಕು, ಅಪೆಕ್ಸ್ ಬ್ಯಾಂಕ್ನ ಪರವಾಗಿ ಮನವಿಯನ್ನು ಕೂಡ ನಾವು ಸಲ್ಲಿಸಿದ್ದು. ನಾವು 5,600 ಕೋಟಿಗಿಂತೂ ಸ್ವಲ್ಪ ಜಾಸ್ತಿ ಕೊಟ್ಟೆ ಕೊಡ್ತಾರೆ ಅಂತ ನಿರೀಕ್ಷೆಯೂ ಕೂಡ ಇದ್ದು. ಆನ್ the contrary ಏನಾಗಿದೆ, on the contrary only 2,340 crores ಮಾತ್ರ ನಮಗೆ ಅಲೋಕೇಶನ್ ಕೊಟ್ಟಿದೆ. 3,240 ಕೋಟಿ ಹಣ ಕಡಿಮೆ. That works out to be 58% less than the previous year allocation. ಇದರಿಂದ ರೈತರಿಗೆ ಸಾಲ ಸೌಲಭ್ಯ ದೊರಕತಕ್ಕಂಥದ್ದು ಕಡಿಮೆ ಆಗ್ತದೆ. ಕೇಂದ್ರದ ಹಣಕಾಸು ಸಚಿವೆಗೂ ಕೂಡ ಪತ್ರ ಬರೆದಿದ್ದೇನೆ, ಅವರಿಂದಲೂ ಕೂಡ ಉತ್ತರ ಬಂದಿದೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಒಂದ್ಸಗೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ political bureau reporter Krishna. Krishna, ತೆರಿಗೆ ತಾರತಮ್ಯದ ವಿಷಯವಾಗಿ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ಸರ್ಕಾರ ದನಿ ಎತ್ತಿದ್ದಾಯ್ತು, ಅದರಿಂದ ಏನು ಯೂಸ್ ಅಂತೂ ಆಗ್ಲಿಲ್ಲ. ಇನ್ನೊಂದ್ ಕಡೆ ನಾವೀಗ ನೋಡೋದಾದ್ರೆ ನಬಾರ್ಡ್ ಸಾಲದ ವಿಷಯವಾಗಿ ಇವಾಗ ರಾಜ್ಯ ಸರ್ಕಾರ ದನಿ ಎತ್ತುತ್ತಾ ಇದೆ. ಸೊ ಕೇಂದ್ರನೇ ಇದಕ್ಕೆಲ್ಲ ಕಾರಣ ಅಂತ ಮತ್ತೆ ಆರೋಪ ಮಾಡ್ತಿರುವಂತ ಈ ಹಂತದಲ್ಲಿ ಪತ್ರ ಬರೆದು ಎಷ್ಟೋ ದಿನ ಆಯ್ತು, ಅದಕ್ಕೆ ಸರಿಯಾದ ಉತ್ತರನೂ ಸಿಗ್ತಾ ಇಲ್ಲ ಕೇಂದ್ರದಿಂದ ಅಂತ ಆರೋಪ ಮಾಡ್ತಿರುವಾಗ ಕಾಂಗ್ರೆಸ್ನ ಹೋರಾಟ ಈ ವಿಷಯವಾಗಿ ಯಾವ ತರ ಮುಂದುವರಿಯುತ್ತೆ, ಬಿಜೆಪಿಯ ಉತ್ತರವನ್ನ ಯಾವ ತರ ನಿರೀಕ್ಷೆ ಮಾಡ್ಬೋದು ನಾವು?
ಶರ್ಮಿತಾ, ಈಗಾಗಲೇ ಏನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಆದರೆ ಗ್ಯಾರಂಟಿಗಳಿಗೆ ತಗಲಿಕಿರ್ತಕ್ಕಂಥ ವೆಚ್ಚ ಏನಿದೆ ಆ ಒಂದು ವೆಚ್ಚದಿಂದ ಸರ್ಕಾರ ಹೈರಾಣಾಗಿರುವಂಥದ್ದು. ಈಗ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರದ ಅನುದಾನದ ನಿರೀಕ್ಷೆಯಲ್ಲಿತ್ತು ರಾಜ್ಯ ಸರ್ಕಾರ. ಆದ್ರೆ ಈಗ ಎಲ್ಲೋ ಒಂದು ಕಡೆ ಪ್ರತಿ ಸಾರಿ ಕೂಡ ಅನುದಾನ ಹಂಚಿಕೆ ವಿಚಾರದಲ್ಲಿ ತಾರತಮ್ಯವನ್ನು ಮಾಡ್ತಾ ಇದೆ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳು ಮತ್ತೆ ರಾಜ್ಯದ ಸಚಿವರುಗಳು ಆರೋಪವನ್ನು ಮಾಡ್ತಾ ಇದ್ರು. ಈಗ ನಬಾರ್ಡ್ ವಿಚಾರವನ್ನು ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ. ಯಾಕಂದ್ರೆ ಏನೇ ಆದ್ರೂ ಕೂಡ ಸಾಲವನ್ನು ತೆಗೆದುಕೊಳ್ಬೇಕು, ಆದರೆ ಸಾಲದ ಪ್ರಮಾಣವನ್ನು ಕಡಿತ ಮಾಡಿರುವಂತದ್ದು ನಿಜಕ್ಕೂ ಕೂಡ ಸರಿಯಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಈಗಾಗಲೇ ಮುಖ್ಯಮಂತ್ರಿಗಳು ಮಾಡಿರುವಂತದ್ದು. ಹೀಗಾಗಿ ಈ ಒಂದು ವಿಚಾರವನ್ನ ಬರುವಂತ ದಿನಗಳಲ್ಲಿ ಒಂದು ರೀತಿ ರಾಜಕೀಯವಾಗಿ ಅಸ್ತ್ರವಾಗಿ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಒಂದು ರೀತಿ ಸಮರವನ್ನು ಸಾರುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಂತ ಸಚಿವರು ತಂತ್ರಗಾರಿಕೆಯನ್ನು ಮಾಡಿರುವಂತದ್ದು. ಮೊನ್ನೆ ಹಿರಿಯ ಸಚಿವರುಗಳ ಜೊತೆ ಮುಖ್ಯಮಂತ್ರಿಗಳು ಸಮಾಲೋಚನೆ ಮಾಡಿದಂತ ಸಂದರ್ಭದಲ್ಲಿ ಇದೇ ಒಂದು ವಿಚಾರವನ್ನು ಕೂಡ ಪ್ರಸ್ತಾಪವನ್ನು ಮಾಡಿರುವಂತದ್ದು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಬೇಕು, ಅದಕ್ಕೆ ಹೋರಾಟವನ್ನು ರೂಪಿಸುವಂತ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಮುಖ್ಯಮಂತ್ರಿಗಳು ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿರುವಂತದ್ದು. ಮೊದಲು ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನ ಮಾಡುವಂತದ್ದು, ಅದಾದ ನಂತರವಾಗಿ ದೆಹಲಿ ಮಟ್ಟದಲ್ಲೂ ಕೂಡ ಹೋರಾಟವನ್ನು ರೂಪಿಸುವಂತದ್ದು. ಮತ್ತೆ ಈಗಾಗಲೇ ಎಲ್ಲ ಒಂದ್ ಕಡೆ ರಾಜ್ಯದ ಸಂಸದರಿಗೆ ಒಂದು ರೀತಿ ಈ ಒಂದು ವಿಚಾರವಾಗಿ ಧ್ವನಿ ಎತ್ತುವಂತ ನಿಟ್ಟಿನಲ್ಲಿ, ಲೋಕಸಭೆಯಲ್ಲೂ ಕೂಡ ಧ್ವನಿ ಎತ್ತುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಅವರಿಗೆ ಒತ್ತಡವನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ಸಮಾಲೋಚನೆ ಕೂಡ ನಡೆಸಿರುವಂತದ್ದು. ಇಷ್ಟೆಲ್ಲ ಆದ್ರೂ ಕೂಡ ಇಲ್ಲೊಂದ್ ಕಡೆ ಅನುದಾನ ತಾರತಮ್ಯದ ವಿಚಾರವಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಕಾಂಗ್ರೆಸ್ ನಾಯಕರು ಕೂಡ ಮಾಡ್ತಾ ಇದ್ರು. ಬಿಜೆಪಿ ನಾಯಕರು ಒಂದಷ್ಟು ಹಿಂದೆ ಉತ್ತರಗಳನ್ನ, ಅಂದ್ರೆ ಅನುದಾನ ತಾರತಮ್ಯ ವಿಚಾರದಲ್ಲಿ ಯಾವ ರೀತಿಯಾಗಿ ಹಿಂದೆ UPA ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಎಷ್ಟು ಪ್ರಮಾಣದಲ್ಲಿ ಬಿಡುಗಡೆ ಆಗಿತ್ತು, ಮತ್ತೆ ಬಿಜೆಪಿ ಏನು ಸರ್ಕಾರ ಬಂದ ನಂತರವಾಗಿ ರಾಜ್ಯಕ್ಕೆ ಎಷ್ಟು ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ ಅನ್ನೋ ಒಂದು ವಿಚಾರವನ್ನ ರಾಜ್ಯದ ಬಿಜೆಪಿ ನಾಯಕರು ಈ ಹಿಂದೆ ಸಾಕಷ್ಟು ಬಾರಿ ಹೇಳಿದ್ರು. ಈಗ ನಬಾರ್ಡ್ ವಿಚಾರ ಅನ್ನುವಂಥದ್ದು, ನಬಾರ್ಡ್ನಿಂದ ಏನು ಅನುದಾನ ಕಡಿತ ಆಗಿದೆ, ಸಾಲದ ಪ್ರಮಾಣ ಕಡಿತ ಆಗಿದೆ. ಈಗ ರಾಜ್ಯದ ಬಿಜೆಪಿ ನಾಯಕರು ಈ ಒಂದು ವಿಚಾರದಲ್ಲಿ ಮೌನಕ್ಕೆ ಶರಣಾಗಿರುವಂತದ್ದು. ರಾಜ್ಯದ ಬಿಜೆಪಿ ನಾಯಕರು ಯಾವ ರೀತಿಯಾಗಿ ಇದಕ್ಕೆ ಉತ್ತರವನ್ನು ಕೊಡ್ತಾರೆ ಅನ್ನೋ ಕೂಡ ಈಗಾಗಲೇ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಮತ್ತೊಂದು ಕಡೆ ಈಗಾಗಲೇ ಚಳಿಗಾಲದ ಅಧಿವೇಶನದಲ್ಲಿ ಏನಾದರೂ ರಾಜ್ಯದ ಬಿಜೆಪಿ ನಾಯಕರು ಬೇರೆ ಬೇರೆ ಸರ್ಕಾರದ ಅಕ್ರಮಗಳು ಮತ್ತೆ ಹಗರಣಗಳ ಬಗ್ಗೆ ಏನಾದರೂ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲಿ, ಅನುದಾನದ ವಿಚಾರವಾಗಿ ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲಿ ಇಲ್ಲ ಒಂದ್ ಕಡೆ ಕೇಂದ್ರ ಸರ್ಕಾರದ ಅನುದಾನ ತಾರತಮ್ಯ ಆಗಿರ್ಬೋದು, ಮತ್ತೆ ನಬಾರ್ಡ್ನಿಂದ ಸಾಲದ ಪ್ರಮಾಣ ಕಡಿತ ಆಗಿರ್ಬೋದು, ಹೀಗೆ ಒಂದಷ್ಟು ವಿಚಾರಗಳ ಬಗ್ಗೆ ಅಂಕಿಅಂಶಗಳ ಸಮೇತವಾಗಿ ರಾಜ್ಯದ ಬಿಜೆಪಿ ನಾಯಕರಿಗೆ ಒಂದು ರೀತಿ ತಿರುಗೇಟು ಕೊಡುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಕಾಂಗ್ರೆಸ್ ನಾಯಕರು ಮುಂದಾಗಿರುವಂತದ್ದು.
Okay,
ಹೀಗಾಗಿ ಬರುವಂತ ದಿನಗಳಲ್ಲೂ ಕೂಡ ನಬಾರ್ಡ್ ಅನ್ನುವಂಥ ವಿಚಾರ ಈಗಾಗಲೇ ರಾಜ್ಯದ ಬಿಜೆಪಿ ಮತ್ತೆ ಹೈಕಮಾಂಡ್ ನಾಯಕರಿಗೆ ಮುಳುವಾಗುವಂತ ನಿಟ್ಟಿನಲ್ಲೂ ಕೂಡ ಕಾಂಗ್ರೆಸ್ ನಾಯಕರು ದೊಡ್ಡ ಮಟ್ಟದ ಹೋರಾಟಕ್ಕೂ ಕೂಡ ಮುಂದಾಗಿರುವಂತದ್ದು. Sharmita.
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್.